ರೈತ ಬಾಂಧವರಿಗೆ ಎಲ್ಲರಿಗೆ ನಮಸ್ಕಾರ ನನ್ನ ಹೆಸರು ಪ್ರಭು ಸ್ವದೇಶಿ ಅಂತ ನಾವು ಇಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಸೆಡಂ ಕಲಬುರ್ಗಿ ಮಧ್ಯದಲ್ಲಿರುವಂತಹ ನೀಲಹಡಿ ಗ್ರಾಮದಲ್ಲಿ ಇದು ಮೇನ್ ರೋಡಿಗೆ ಇದೆ ಇದರ ಒಟ್ಟಾರೆ ಎರಡು ನೂರ ಎಕರೆಯಲ್ಲಿ ಈ ಪ್ರದರ್ಶನವನ್ನು ಮಾಡಲಾಗಿದೆ ಇಲ್ಲಿ ಪ್ರತಿಯೊಂದು ಕೃಷಿ ವಿಭಾಗ ಶಿಕ್ಷಣ ವಿಭಾಗ ಸ್ವದೇಶಿ ಮತ್ತೆ ಸಂಸ್ಕೃತಿ ಹೀಗೆ ಅನೇಕ ಬೇರೆ ಬೇರೆ ಮಳಿಗೆಗಳನ್ನು ಮಾಡಲಾಗಿದೆ ಮತ್ತೆ ಹೊಟ್ಟೆ ಒಟ್ಟಾರೆ ಒಂದು ದೊಡ್ಡ ವೇದಿಕೆ ಇದೆ ಅದರೊಳಗೆ ನಲವತ್ತು ಸಾವಿರಕ್ಕಿಂತ ಜಾಸ್ತಿ ಜನರು ಒಂದೇ ವೇದಿಕೆಯಲ್ಲಿ ಕುಂತು ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಬೋದು ಹೀಗಾಗಿ ಪ್ರತಿಯೊಂದು ವೀಕ್ಷಣೆ ಬೇರೆ ಬೇರೆ ಇದೆ ಅದರೊಳಗೆ ನಾವು ಒಂಬತ್ತು ದಿವಸವರೆಗೆ ಗೋಕೃಪ ಅಮೃತವನ್ನು ವಿತರಣೆ ಮಾಡ್ತಾ ಇದ್ದೀವಿ ಇಪ್ಪತ್ತು ಸಾವಿರ ಲೀಟರ್ ನಮ್ಮ ಭಾಯಿ ಸುತಾರಿ ಅವರು ಕಂಡು ಹಿಡಿದಿರುವಂತಹ ಗೋಕೃಪಾ ಅಮೃತವನ್ನು ಅವರ ಮಾರ್ಗದರ್ಶನ ಮತ್ತೆ ಪರಮಪೂಜಾ ಶ್ರೀ ಅದೃಷ್ಟಕಾಡಿ ಸಿದ್ದೇಶ್ವರವರ ಗುರುಜಿ ಅವರ ಮಾರ್ಗದರ್ಶನದಿಂದ ನಾವು ಇಲ್ಲಿ ನೀಲಹಡಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಸಾವಿರ ಲೀಟರ್ ಗೋಕೃಪ ಅಮೃತನ ಹಂಚುತ್ತಿದ್ದೇವೆ ಅದರೊಳಗೆ ನಾವು ಇಲ್ಲಿ ಗೋಕೃಪ ಅಮೃತ ತಯಾರು ಮಾಡುವಂಥದ್ದು ಹೇಗೆ ತಯಾರು ಮಾಡಬೇಕು ಮತ್ತೆ ಅದರೊಳಗೆ ಅದರಿಂದ ಗೊಬ್ಬರ ಸೆಗಣೆಯಿಂದ ಗೊಬ್ಬರ ಯಾವ ತರ ತಯಾರು ಮಾಡಬೇಕು ಮತ್ತೆ ಭೂಮಿಗೆ ಪ್ರತಿ ಎಕರೆಗೆ ಅಂದ್ರೆ ನಾವು ಇಷ್ಟು ವರ್ಷ ಬಳಸಿರುವಂತಹ ಕೆಮಿಕಲ್ ಅನ್ನ ಡಿಟಾಕ್ಸಿನ್ ಮಾಡುವುದಂತೂ ಹೇಗ್ ಮಾಡಬೇಕು ಅದನ್ನು ಯಾವ ತರ ಬ್ಯಾಕ್ಟೀರಿಯಾ ಕೆಲಸ ಮಾಡುತ್ತೆ ಡ್ರಿಪ್ನಲ್ಲಿ ಮತ್ತೆ ಫ್ಲಡ್ ಇರಿಗೇಷನ್ ಅಲ್ಲಿ ಯಾವ ತರ ಹೋಗುತ್ತದೆ ಅದ್ರ ಬಗ್ಗೆ ಮಾಹಿತಿ ಮತ್ತೆ ಅತಿ ಹೆಚ್ಚಾಗಿ ರೈತರ ದುಡ್ಡು ಖರ್ಚಾಗುವುದು ರೋಗ ನಿಯಂತ್ರಣ ಕೀಟ ನಿಯಂತ್ರಣದಲ್ಲಿ ಅದನ್ನು ಯಾವ ತರ ನೀವು ಇದು ಗೋಕೃಪ ಅಮೃತನ ಯಾವ ತರ ನಿಯಂತ್ರಣ ಮಾಡಬಹುದು ಮತ್ತೆ ರೋಗ ನಿಯಂತ್ರಣ ಕೀಟ ನಿಯಂತ್ರಣ ಸಿಪಣೆ ಮಾಡಬಹುದು ಅದ್ರ ಬಗ್ಗೆ ಮಾಹಿತಿ ಮತ್ತೆ ಎಮರ್ಜೆನ್ಸಿ ಎಮರ್ಜೆನ್ಸಿ ನಲ್ಲಿ ಗೋಕರ್ಪ ಅಮೃತನ ಯಾವ ತರ ಬಳಸ್ಬೇಕು ಅಂಬೋದು ಟೋಟಲಿ ನಾವು ಗೋಕರ್ಪ ಅಮೃತನ ಇಲ್ಲಿ ನಾವು ಇಪ್ಪತ್ತು ಸಾವಿರ ಲೀಟರ್ ವಿತರಣೆ ಮಾಡ್ತಾ ಇದ್ದೀವಿ ಒಟ್ಟಾರೆ ನಾವು ಇಲ್ಲಿ ಗೋಕರ್ಪ ಅಮೃತನ ಇಪ್ಪತ್ತು ಸಾವಿರ ಲೀಟರ್ ಗೋಕರ್ಪ ಅಮೃತನ ಆಲ್ರೆಡಿ ನಾವು ಇಲ್ಲಿ ಹತ್ತು ಸಾವಿರ ಲೀಟರ್ ಗೋಕರ್ಪ ಅಮೃತನ ರೆಡಿ ಮಾಡಿದ್ದೀವಿ ಇದನ್ನ ನಾವು ಬಾಟಲ್ಸ್ ನಲ್ಲಿ ಅಂದ್ರೆ ರೈತರು ಬರುವಾಗ ಒಂದು ನೀರಿನ ಖಾಲಿ ಬಾಟಲ್ ಅನ್ನು ತರಬೇಕು ಆ ನೀರಿ ಬಾಟಲ್ನಲ್ಲಿ ನಾವು ನಿಮಗೆ ಗೋಕರ್ಪ ಅಮೃತನ ಇಲ್ಲಿ ಕೊಡ್ತೀವಿ ಆ ಗೋಕರ್ಪ ಅಮೃತನ ಒಯ್ದು ನಿಮ್ಮ ಭೂಮಿ ಮನೆಯಲ್ಲಿ ಹೋಗಿ ಮಜ್ಜಿಗೆ ಮತ್ತು ಬೆಲ್ಲದಿಂದ ಮಲ್ಟಿಪ್ಲೈ ಮಾಡ್ಕೊಳ್ಳಿ ಈ ತರ ನಾವು ಇಲ್ಲಿ ಒಟ್ಟಾರೆ ಹತ್ತು ಹತ್ತು ಸಾವಿರ ಲೀಟರ್ ರೆಡಿ ಇದೆ ಇದನ್ನು ನಾವು ಬಾಟಲ್ ನಸಲ್ಲಿ ರಿಫಿಲ್ ಮಾಡಿ ಮತ್ತೆ ಅದನ್ನು ತಯಾರು ಮಾಡೋಕೆ ಮತ್ತೆ ಮತ್ತೆ ವಿತರಣೆ ಮಾಡೋ ಈ ಥರ ಒಟ್ಟಾರೆ ನಾವು ಇಪ್ಪತ್ತು ಸಾವಿರ ಲೀಟರ್ಗಿಂತ ಜಾಸ್ತಿ ವಿತ್ ಗೋ ರೈತರಿಗೆ ಕೊಡಬೇಕೆಂಬ ಉದ್ದೇಶನ ಹೊಂದಿದ್ದೀವಿ ಇದು ಗೋಪಾಲ್ಬಾಯಿ ಸುತಾರಿ ಅವರು ಹಾಗೆ ಪರಮಪೂಜ ಸ್ವಾಮೀಜಿ ಸ್ವಾಮೀಜಿಯವರ ಮಾರ್ಗದರ್ಶನದಿಂದ ಇದು ಮಾಡ್ತಾ ಇದ್ದೀವಿ ರೈತ ಬಾಂಧವರು ಆದಷ್ಟು ಮಟ್ಟಿಗೆ ಗೋಕೃಪಾ ಅಮೃತನ ಲಾಭ ತಗೊಂಡ್ಕೊಳ್ಳಿ ದೇಶದಾದ್ಯಂತ ಅನೇಕ ರೈತರು ಬರ್ತಾ ಇದ್ದಾರೆ ಮಹಾನ್ ವ್ಯಕ್ತಿಗಳು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮದ ಲಾಭವನ್ನು ಪಡೆದುಕೊಳ್ಳಿ ಒಂದನೇ ತಾರೀಕು ಫೆಬ್ರವರಿ ಒಂದಕ್ಕೆ ಪರಮ ಪೂಜ್ಯ ಶ್ರೀ ಅದೃಷ್ಟ ಕಾಡಿಸಿದ್ದ ಸ್ವಾಮೀಜಿ ಹಾಗೂ ಗೋಪಾಲ್ಬಾಯಿ ಸುತಾರಿ ಅವರ ಕಾರ್ಯಕ್ರಮ ಇದೆ ಆದಷ್ಟು ರೈತರು ಆ ಒಂಬತ್ತು ದಿವಸದ ಕಾರ್ಯಕ್ರಮದ ಲಾಭವನ್ನು ಪಡೆದುಕೊಳ್ಳಿ ಈ ವಿಡಿಯೋವನ್ನು ಆದಷ್ಟು ಜ ಜನರಿಗೆ ಶೇರ್ ಮಾಡಿ ರೈತರಿಗೆ ಪ್ರತಿಯೊಬ್ಬ ಗೋಕರ್ಪ ಅಮೃತ ಬೇಡಿಕೆ ಇರುವಂತ ರೈತರಿಗೆ ಈ ವಿಧ ವಿಡಿಯೋ ಮುಟ್ಟುವರೆಗೂ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಧನ್ಯವಾದಗಳು